ಒಂದ್ ಕಡೆ ಮಳೆಯ ಆರ್ಭಟ ಇದ್ರೆ ಮತ್ತೊಂದು ಕಡೆ ಮದ್ಯ ಮಾರಾಟ ಕೂಡ ಜೋರಾಗಿ ನಡೀತಾ ಇದೆ. ನೋಡಿ, ಸರ್ಕಾರದ ಬೊಕ್ಕಸಕ್ಕೆ ಈಗ ಭರ್ಜರಿ ಕಿಕ್ ಕೊಟ್ಟಿರುವಂಥದ್ದು ಮದ್ಯಪ್ರಿಯರು. ದರ ಏರಿಕೆ ನಡುವೆಯೂ ಕೂಡ ಮದ್ಯ ಮಾರಾಟದಲ್ಲಿ ಭಾರಿ ಹೆಚ್ಚಳ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಾವಿರಾರು ಕೋಟಿ ಖಜಾನೆ ಈಗ ಭರ್ತಿಯಾಗಿರುವಂಥದ್ದು. ದರ ಏರಿಕೆ ನಡುವೆ ಅಬಕಾರಿ ವರಮಾನ ಇದೆಯಲ್ಲ, ಶೇಕಡ ಹದಿನೈದರಷ್ಟು ಹೆಚ್ಚಳ ಆಗಿದೆ. ರೇಟ್ ಜಾಸ್ತಿ ಇದೆ, ಆದರೂ ಕೂಡ ಮಾರಾಟ ಜಾಸ್ತಿ ಆಗ್ತಾ ಇರುವಂಥದ್ದು. ಮಳೆ ಆರ್ಭಟ ಒಂದು ಕಡೆ ಆದರೆ ಅಲ್ಲಿ ಮದ್ಯ ಮಾರಾಟ ಬಂಪರ್ ಅಂತೂ ಸಿಕ್ಕಿರುವಂಥದ್ದು ಮದ್ಯ ಮಾರಾಟಕ್ಕೆ. ಸೊ ಸರ್ಕಾರದ ಬೊಕ್ಕಸಕ್ಕೆ ಭರ್ಜರಿ ಈಗ ಮದ್ಯಪ್ರಿಯರು ಕಿಕ್ಕೊಟ್ಟಿದ್ದಾರೆ. ಅಬಕಾರಿ ಇಲಾಖೆಗೆ ವಾರ್ಷಿಕವಾಗಿ ಮೂವತ್ನಾಲ್ಕು ಪಾಯಿಂಟ್ ಐದು ನೂರು ಕೋಟಿ ಟಾರ್ಗೆಟನ್ನು ಸಿದ್ದು ಸರ್ಕಾರ ಕೊಟ್ಟಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆ ಟಾರ್ಗೆಟನ್ನು ರೀಚ್ ಮಾಡಿರುವಂಥದ್ದು ಅಬಕಾರಿ ಇಲಾಖೆ. ಕಳೆದ ಏಪ್ರಿಲಿಂದ ಮಾರ್ಚ್ವರೆಗೂ ಹೆಚ್ಚುವರಿ ನೂರ ಇಪ್ಪತ್ತೆಂಟು ಕೋಟಿ ಹೆಚ್ಚು ಆದಾಯ ಸಂಗ್ರಹ ಆಗಿದೆ. ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೂವತ್ತ್ನಾಲ್ಕು ಪಾಯಿಂಟ್ ಆರುನೂರ ಇಪ್ಪತ್ತೈದು ಕೋಟಿ ಆದಾಯ ಸಂಗ್ರಹ ಮಾಡಿರಿದೆ ಮಾಡಿರುವಂಥದ್ದು ಅಬಕಾರಿ ಇಲಾಖೆ. ಕಳೆದ ವರ್ಷ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತು ಸಂಗ್ರಹ ಮಾಡಿರುವಂಥದ್ದು ಅಬಕಾರಿ ಇಲಾಖೆ. ಸೊ ಕಳೆದ ವರ್ಷ ಹೋಲಿಕೆ ಮಾಡಿದ್ರೆ, ಅಂದರೆ ಈ ವರ್ಷದಲ್ಲಿ ಮೂರು ಬಾರಿ ಮದ್ಯ ದರ ಪರಿಷ್ಕರಣೆ ಕೂಡ ಆಗಿದೆ. ಆದರೂ ಕೂಡ ತಲೆ ಕೆಡಿಸಿಕೊಳ್ಳದೆ ಮದ್ಯಪ್ರಿಯರು ಮದ್ಯ ಖರೀದಿಗೆ ಅಥವಾ ಮಾರಾಟಕ್ಕೆ ಮುಂದಾಗಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.